ನಾಚಿಗೆ ಎಲ್ಲ ಊರಿಂದ ಆಚೆಗೆ ಅಂತ ಶಿವಣ್ಣ ಹೇಳ್ತಾ ಇದ್ದಾರೆ ಇದೀಗ, ಹೌದಾ?
ಹ್ಞೂ, thank you, thank you so much. ಸರಿ ಅಕ್ಕ, thank you sir. ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಈ ಚಾನ್ಸ್ ಕೊಟ್ಟಂಥ ಸರ್ಗೆ thank you so much. ನಮ್ಮ ಬಾತೆ ಬತ್ತೆಲ್ಲ ಭಯ ಆಗ್ತೈತೆ, ಎಲ್ಲರನ್ನೂ ಕೂರಿಸ್ಬಿಟ್ಟು ನಾನು ಕರೆಸಿ ಅಲ್ಲೋಗಿ ಸೈಡಲ್ಲಿ ನಿಂತಿದ್ದೆ, ಅಣ್ಣನೇ ಎಳ್ಕೊಬಂದು ಬಿಟ್ಬಿಟ್ರು. ಎಲ್ಲರಿಗೂ thank you so much. ಹಾಗೆಯೇ ನಮ್ಮ ಸಿನಿಮಾ ಟೀಮ್ಗೆ thank you, ಆ ಕ್ಯಾರೆಕ್ಟರ್ಗೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. ತರುಣ್ ಸರ್ಗೆ, ಪ್ರೊಡ್ಯೂಸರ್ ಅವರ ಪ್ರೊಡ್ಯೂಸರ್ಗೆ, ನಮ್ಮ ಪುನೀತ್ ಸರ್ಗೆ, ಎಲ್ಲ ಕಲಾವಿದರಿಗೂ thank you, thank you so much. ತುಂಬ ಚೆನ್ನಾಗಿದೆ ಸಿನಿಮಾ, ಲವ್ ಸ್ಟೋರಿ ಅದ್ಭುತವಾಗಿದೆ. ದಯವಿಟ್ಟು ನಮ್ಮ ಎಳುಮಲೆ, ನಮ್ಮ ಚಾಮರಾಜನಗರದ್ದು ಸ್ಲ್ಯಾಂಗು, ನಮ್ಮೂರು, ನಮ್ಮ ಭಾಷೆನ ಅದ್ಭುತವಾಗಿ, ಅಲ್ಲ ಸರ್ ಹೇಳ್ಬೇಕಾದ್ರೆ ಅದ್ಭುತವಾಗಿ ಮಾತಾಡಿದ್ದೆ ಇಲ್ವಾ ಅಂತ, ಬಟ್ ನಾನು ಮಾತಾಡಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ. Thank you so much. ನೋಡಿ ಸಿನಿಮಾ. Thanks ಕಾರಣ ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ, ಅದ್ಭುತವಾಗಿದೆ ನಮ್ಮೂರು ಸಿನಿಮಾ, ನಮ್ಮೂರು ಭಾಷೆ ಸಿನಿಮಾ, ಎಲ್ಲರೂ ನೋಡಿ ಅಂತ ಹೇಳ್ತೀನಿ ಅಷ್ಟೆ.
ಸೊ ಇವರು ನಮ್ಮ ಕಾಡು ಜನ ಅಂತ ಗೊತ್ತಾಯ್ತು. ಓಕೆ
ಅಣ್ಣ ಆವಾಗಲೇ ಹೇಳಿದರು.
ಅಲ್ವಾ? Okay, thank you, thank you Jagappa ಅವರೇ, all the very best.
Thank you, thank you, thank you.
Thank you, thank you so much.
ಚುಂಬನಂ ದಂತಭಂಗಂ ಯಾವಾಗಲೂ ನಂದು, ನನಗೆ ಕರೆದು ಬಿಟ್ಟಿದ್ದೀರಿ. ಇಷ್ಟಂತೂ ಸತ್ಯ. ಯಾವುದಾದ್ರೂ ಒಂದು ಬಹಳ ಆತ್ಮೀಯವಾಗುವಂತಹ ಒಂದು ಪಾತ್ರ ಸಿಕ್ಕಾಗ ಆ ಪಾತ್ರದ ಜೊತೆಯಲ್ಲಿ ಬೆಳೆಯುವಂತಹ ಇಡೀ ಕಥಾ ಸ್ವರೂಪ ಇದೆಯಲ್ಲ, ಅದು ಯಾವಾಗಲೂ ಮನಸ್ಸನ್ನು ಕಾಡ್ತಾ ಇರ್ತದೆ. ಅಂತಹ ಕಾಡುವ ಸಿನಿಮಾಗಳ ಪಟ್ಟಿಗೆ ನಮ್ಮ ಎಳುಮಲೆ ಸೇರುತ್ತೆ ಅನ್ನೋದೇ ನನ್ನ ನಿಜವಾದ ನಂಬಿಕೆ. ಯಾವಾಗಲೂ ಒಂದು ಸಿನಿಮಾ ಕಾಡಬೇಕು, ಮನಸ್ಸಿಗೆ ಹೃದಯಕ್ಕೆ ಹತ್ತಿರವಾಗಬೇಕು. ಆ ಎರಡು ಮುದ್ದು ಮುಖಗಳನ್ನು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬೋದು ಅದರ ಹಿಂದೆ ಯಾವ ರೀತಿಯ ಒಂದು ಪ್ರೀತಿಯ ಅನುಬಂಧ ಇದೆ ಅಂತ. ಆದರೆ ಅದೆಲ್ಲಕ್ಕೂ ಕೊಡುವಂತಹ ವಿವಿಧ ಸ್ವರೂಪದ ಟ್ವಿಸ್ಟ್ ಅಂತ ಏನು ಕರಿತೀರಿ ನೀವು, ಅದು ಇಡೀ ಕಥೆಯಲ್ಲಿದೆ. ಹಾಗಾಗಿ ನನಗೆ ಆ ಪಾತ್ರವನ್ನು ದೊರಕಿಸಿಕೊಟ್ಟ ಪುನೀತ್ ರಂಗಸ್ವಾಮಿ, ನಾನು ರಂಗಸ್ವಾಮಿ ಅಂತಲೇ ಕರೆಯೋದು. ಯಾಕಲ್ಲ, ಏನಪ್ಪ ಎಲ್ಲಿದೆಯಾ ಕಣ, ಎಲ್ಲಿದೆಯಾನ, ನಮ್ಮ ಕಾಡಿನವನು. ಅಣ್ಣವ್ರು ಯಾವಾಗಲೂ ಹೇಳೋ ಹಾಗೆ ನಮ್ಮ ಕಾಡು ಅಂದರೆ ಚಾಮರಾಜನಗರ, ಕೊಳ್ಳೇಗಾಲ ಸುತ್ತಮುತ್ತ ಎಲ್ಲ ಸೇರಿ ಕತೆ ಕೂಡ ಆ ರೀತಿಯಲ್ಲೇ ಇದೆ. ಹಾಗಾಗಿ ಅಲ್ಲಿಯ ಭಾಷೆ, ಆ ಭಾಷೆಯ ಒಟ್ಟಿಗೆ ಒಂದು ಹೊಸ ಹಾದಿಯನ್ನು ತುಳಿಯೋದಕ್ಕೆ ಹೊರಟಿರುವಂತಹ ಇಡೀ ತಂಡಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಪ್ರತಿಯೊಬ್ಬರು, ಇವತ್ತು ನನ್ನ ಕ್ಯಾಮ್ರಾಮನ್ ಮಿಸ್ ಆಗಿಬಿಟ್ಟಿದ್ದಾನೆ ಅಲ್ವಣ್ಣ, ಹಾಗೆ ನನ್ನ ಬಾಸ್ ಮಿಸ್ ಆಗಿಬಿಟ್ಟಿದ್ದಾರೆ ಕಿಶೋರು, ಅವರು ನನ್ನ ಇನ್ಸ್ಪೆಕ್ಟ್ರು, ನಮ್ಮ ಕ್ಯಾಮ್ರಾಮನ್ನು ಅದ್ವೈತ. ಒಂದೊಂದು ಫ್ರೇಮು ಕೂಡ. ಆಮೇಲೆ ಇನ್ನೊಂದು ಇದರ ಬಹಳ ಅದ್ಭುತವಾದಂತಹ ಪರಿಕಲ್ಪನೆಯನ್ನು ನೀವು ಕಂಡಿದ್ದೀರಿ. ನಾವೆಲ್ಲ ಸುಮಾರು ರಾತ್ರಿಗಳನ್ನೇ ನಿರಂತರವಾಗಿ ಚಿತ್ರೀಕರಿಸಿದ್ವಿ. ಇಡೀ ಕತೆ ರಾತ್ರಿಯಲ್ಲಿ ಆಗ್ತಾ ಹೋಗುತ್ತೆ, ಕೆಲವೇ ದೃಶ್ಯಗಳು ಮಾತ್ರ ಬೆಳಗಿನ ಸಮಯದಲ್ಲಾಗುತ್ತೆ. ಆ ಇಡೀ ಚಿತ್ರವನ್ನು ರಾತ್ರಿಯಲ್ಲಿ ಕಟ್ಟಿಕೊಡುವಂತಹ ಒಂದು ಪ್ರಯೋಗ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು. ಯಾವುದೇ ಪ್ರಯೋಗ ಇವತ್ತಿನ ಕಾಲಘಟ್ಟದಲ್ಲಿ ಕನ್ನಡಕ್ಕೆ ಬೇಕಾದಂತಹ ಪ್ರಯೋಗ, ಅಂತಹ ಅದ್ಭುತವಾದ ಪ್ರಯೋಗ ಇದಾಗಲಿದೆ ಅನ್ನುವಂತಹ ನಂಬಿಕೆ ನನಗಿದೆ. ಎಲ್ರಿಗೂ ಶುಭವಾಗಲಿ. ಭಾಳ ಮುಖ್ಯವಾಗಿ ತರುಣ್ ಸುಧೀರ್, ನಿನಗೆ ನಿಜವಾಗಿಯೂ ಕೂಡ ನಿನ್ನ ಈ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್. ಹಾಗೆಯೇ ಪುನೀತ್, ಒಂದು ಕಥೆಯನ್ನು ಅಷ್ಟು ಗಟ್ಟಿಯಾಗಿ ಹಿಡ್ಕೊಳ್ಳೋದು, ನಂಬಿಕೆಯಿಂದ ಹಿಡ್ಕೊಳ್ಳೋದು, ಇದೇ ಬೇಕು ಅಂತ ಅದನ್ನು ಹಠ ತೊಟ್ಟು ಮಾಡೋದಿದೆಯಲ್ಲ, ಅದು ಆ ರಾತ್ರಿಗಳನ್ನು ನಿದ್ದೆಗೆಟ್ಟು ಕಳೆಯೋದಿದೆಯಲ್ಲ. ನಾವು ಎರಡನೇ ರಾತ್ರಿ ಆದಮೇಲೆ ಮೂರನೇ ರಾತ್ರಿಯಲ್ಲಿ ಹಿಂಗೆ ಅಂತ ಇದ್ವಿ, ಆದರೆ ಅವನು ಯಾವಾಗಲೂ ಹಾಗನ್ಲೇ ಇಲ್ಲ, ಇಡೀ ರಾತ್ರಿಗಳ ಹಾಗೆ ಹೇಳಲಿಲ್ಲ. ಆಗಿನ ಕಾಲದಲ್ಲಿ, ಅಂದರೆ ಆ ಕಾಲದಲ್ಲಿ ನಿಜವಾಗಿಯೂ ಎಲ್ಲರೂ ಹಾಗೆ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ಮಾಡುವಾಗ ಹೇಗೆ ಅನ್ನೋದನ್ನು ಈಗ ಪುನೀತ್ ಮುಖಾಂತರ ಹೇಳ್ಕೊಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಇಡೀ ತಂಡ ಆ ರೀತಿ ರಾತ್ರಿಗಳನ್ನು ಚಿತ್ರೀಕರಿಸಿದ್ದೇವೆ. ಭಾಳ ಅದ್ಭುತವಾದಂಥ ಕೆಲಸ. ಆ ಕೆಲಸಕ್ಕೆ ಒತ್ತಾಸೆ ಕೊಟ್ಟಂಥ ಎಲ್ಲ ತಾಂತ್ರಿಕ ವರ್ಗಕ್ಕೆ ಎಲ್ರಿಗೂ ಕೂಡ ನಿಜವಾಗಿಯೂ ಕೂಡ ನಿಮ್ಮ ಪರಿಶ್ರಮಕ್ಕೆ ಒಂದು ಶಿರಸಾಷ್ಟಾಂಗ ನಮಸ್ಕಾರ. ಎಲ್ಲರೂ ಹೇಳ್ತಾರೆ ನಾವು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಓ ಹಾಗ, ಓ ಸಾರಿ, ನಾ ಮೊದಲೇ ಹೀಗೆ ಅನ್ಕೊಂಡ್ಬಿಡ್ತಿದ್ದೆ. ಎಲ್ಲರೂ ಹೇಳೋದೇನಪ್ಪ ಅಂದರೆ, ನಾವು ಎಲ್ಲರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹೊರಡ್ತೇವೆ, ಭಾಳ ಕಷ್ಟಪಟ್ಟು ಸಿನಿಮಾ ಮಾಡ್ತೇವೆ. ಆದರೆ ಕಷ್ಟಪಟ್ಟಿದ್ದಕ್ಕೆ ಉತ್ತರವಾಗಿ ಪ್ರೇಕ್ಷಕನಿಂದ ಏನನ್ನೋ ಬಯಸ್ತಾ ಇರ್ತವೆ. ದುಡ್ಡಂತೂ ಅಲ್ಲ ಖಂಡಿತ, ಆದರೆ ದುಡ್ಡಿಗಿಂತ ಹೆಚ್ಚಾಗಿ ಅವರ ಮೆಚ್ಚುಗೆ, ಇದು ಬಹಳ ಮುಖ್ಯವಾಗಿ ಇಂಥ ಸಿನಿಮಾಗಳಿಗೆ ಬೇಕಾಗುತ್ತೆ. ದುಡ್ಡು ತಾನೇ ತಾನಾಗಿ ಬರುತ್ತೆ, ಆ ಗ್ಯಾರಂಟಿ ಈ ಟೀಸರ್ ಹೇಳ್ತಾ ಇದೆ, ಅದು ನಿಮಗೂ ಗೊತ್ತಾಗ್ತಾ ಇದೆ. ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರ. ಮತ್ತು ಫಸ್ಟ್ ಶಿವಣ್ಣ ಮತ್ತು ಪ್ರೇಮ್ ಸರ್ಗೆ ನಮಸ್ಕಾರ, ನಮ್ಮ ಸಿನಿಮಾದ ಇದನ್ನು ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. ಈ ಸಿನಿಮಾ ಎಳುಮಲೆ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಫಸ್ಟು ತರುಣ್ ಸರ್ ಬಗ್ಗೆ ಹೇಳ್ಬಿಡ್ತೀನಿ. ಯಾಕೆಂದರೆ ಈ ಟೈಮಲ್ಲಿ, ಈ ಒಂದು ಇದರಲ್ಲಿ, ಈ ಸಿನಿಮಾ ಈಗ ಹೋಗ್ತಾ ಇರೋ ಟೈಮಲ್ಲಿ ಒಬ್ಬ ಡೈರೆಕ್ಟ್ರಾಗಿ ಇನ್ನೊಬ್ಬರು ಡೈರೆಕ್ಟ್ರಿಗೆ ಚಾನ್ಸ್ ಕೊಟ್ಟು ಅವ್ರನ್ನ ಡೈರೆಕ್ಷನ್ ಕೊಟ್ಟಿರೋದಕ್ಕೆ, ಮತ್ತು ಇನ್ನೊಂದು ಪ್ರೊಡಕ್ಷನ್ ಮಾಡಿ ತುಂಬ ಜನಕ್ಕೆ ಕೆಲಸ ಕೊಟ್ಟಿರೋದಕ್ಕೆ. ಮತ್ತು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಒಳ್ಳೆ ಕಂಟೆಂಟ್ ಸಿನಿಮಾ ಇದು. ಯಾಕೆಂದರೆ ಇದು ಬೇರೆ ಥರನೇ ಇರುತ್ತೆ ಇದು ಕಂಟೆಂಟು. ಇದು ಮಾಮೂಲಿಯಾಗಿ ಒಂದು ಲವ್ ಸ್ಟೋರಿ ಅಲ್ಲ, ಇದು ಬೇರೆ ಬೇರೆ ಥರ ಏನೋ ಒಂದು ಮರ ಸುತ್ತೋದಾಗಿರ್ಬೋದು, ಆ ಥರದ ಕಂಟೆಂಟ್ ಅಲ್ಲ ಇದು. ಇದೊಂದು ಬೇರೆ ಥರನೇ ಡಿಫ್ರೆಂಟಾಗಿ ಹೇಳಕ್ಕೆ ಹೊರಟಿದ್ದಾರೆ. ನಿಮ್ಗಳ ಸಪೋರ್ಟ್ ಈ ಸಿನಿಮಾಗೆ ತುಂಬಾ ಬೇಕು. Thank you.
Nagarjuna Sharma ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. Over to you Narasimha sir.
ಪತ್ರಿಕಾ ಮಾಧ್ಯಮದವ್ರಿಗೆ ನಮಸ್ಕಾರಗಳು. ಅದೇ ಒಂದು ಸಣ್ಣದಾಗಿ ಹೇಳ್ಬೇಕಂದ್ರೆ, ಘಟಾನುಘಟಿಗಳೆಲ್ಲ ಇದ್ದಾಗ ಬಟಾಣಿಗಳು ಏನು ಮಾತಾಡ್ಬೋದು ಅನ್ನೋ ಥರ ಅನ್ಸರ್ ಈ ಭಾಷಣಗಳಲ್ಲಿ, ಸ್ಟೇಜ್ಗಳಲ್ಲಿ ಮಾತಾಡಿ. Thank you ಅಣ್ಣ. ಏನು ಹೇಳೋಣ, ಸಿನಿಮಾ ಅನ್ನೋದು ಇವತ್ತಿನ ದಿವಸ ಮ್ಯಾನೇಜರು ಅಂತ ಹೇಳೋದು ದೊಡ್ಡ ವಿಚಾರ ಅಲ್ಲ. ಬಟ್ ಯಾಕಂದರೆ ಸಿನಿಮಾ ಮೇಕಿಂಗ್ ಅನ್ನೋದೇ ತುಂಬ ಇಂಪಾರ್ಟೆಂಟ್. ಯಾಕಂದರೆ ರುಚಿ ಇರುವಂಥ ಒಂದು ಕತೆ ಬಂದಾಗೆ ಅಭಿರುಚಿ ಇರೋ ನಿರ್ಮಾಪಕ ಸಿಕ್ಕಕ್ಕೆ ಸಾಧ್ಯ. ಅದೇ ಇಲ್ಲಿ ಆಗಿದ್ದು ಪುನೀತ್. ಯಾಕಂದರೆ ಈ ಕಥೆನ ಯಾಕಂದ್ರೆ ಸಾಕಷ್ಟು ಜನ ಜರ್ನಿ ಮಾಡ್ತಾ ಇರ್ತಾರೆ ಒಂದು ಕತೆ ಹಿಡ್ಕೊಂಡು ಒಂದು ನಿರ್ಮಾಪಕನಿಗೋಸ್ಕರ. ಅವ್ನಿಗೆ ಶಾರ್ಟ್ ಟೈಮ್, ಕಡಿಮೆ ಟೈಮಲ್ಲಿ ಅವ್ನಿಗೆ ಒಳ್ಳೆ ತರುಣ್ ಸರ್ ಅಂತ ಅಭಿರುಚಿ ಇರುವಂಥ ಒಂದು ಇದು ಸಿಕ್ಕಿದ್ದು, ನಿರ್ಮಾಪಕ ಸಿಕ್ಕಿದ್ದು. ಎಲ್ಲ ನಮ್ಗೆ. ಯಾಕಂದರೆ ರಾತ್ರಿ ಹೊತ್ತು ಯಾರಿಗೂ ನಿದ್ದೆ ಬರ್ತಾ ಇರಲಿಲ್ಲ. ನಾಗಾಭರಣ ಸರ್ಗೆ ತುಂಬ ಕಾಟ ಕೊಟ್ಟಿದ್ದೀನಿ ನಾನು. ಯಾಕಂದ್ರೆ ರಾತ್ರಿ ಹೊತ್ತು ಯಾರಿಗೂ ನಿದ್ದೆ ಬರ್ತಾ ಇರಲಿಲ್ಲ. ಹೆಚ್ಚು ಕಮ್ಮಿ ಕಂಟಿನ್ಯೂಸ್ 24 ಅವರ್ ರೀಸೈಕ್ಲಿಂಗ್ ಆಗ್ತಿತ್ತು ನಮಗೆ ಶೆಡ್ಯೂಲ್ಸು. ಪ್ರತಿಯೊಂದನ್ನು ಆ್ಯಕ್ಚುಲಿ ಪರ್ಮಿಷನ್ಸ್ ಪ್ರಾಬ್ಲಮ್ಸ್ ಇರ್ಬೋದು, ಏನೇ ಇರ್ಬೋದು, ಪ್ರತಿಯೊಂದು ನಮಗೆ ನಮ್ಮ ಹೀರೋಯಿನ್ ಇರ್ಬೋದು, ಅವ್ರೊಂಥರ ಟ್ಯೂಬ್ಲೈಟ್ ಇದ್ದಂಗೆ. ಒಂದ್ಸತಿ ನಗ್ನಗ್ತಾ ಮಾತಾಡೋರು ಟಪ್ ಅಂತ ಆಫ್ ಆಗ್ಬಿಡೋರು. ನಾವು ನೀವು ಯಾರಾದರೂ ಏನಾದರೂ ಅಂದ್ರೆ ಅಂತ ನಾಗಾಭರಣ ಸಾರ್ ಇರ್ಬೋದು, ಮತ್ತು ನಮ್ಮ ಪುನೀತ್ ಇರ್ಬೋದು, ಸಾಕಷ್ಟು ಸತಿ ಅಂದಿದ್ದಾರೆ. ಅವರು ಅದೇ ರೀತಿಯೇ ಬಂದರು. ಇವಾಗ ಬರ್ತಾ ಬರ್ತಾ ನಗ್ನಗ್ತಾ ಬಂದು ಇಲ್ಲಿಂದ ಬಂದು ಆಫ್ ಆಗೋರು. ಏನೋ ಗೊತ್ತಿಲ್ಲ ಅವ್ರಿಗೆ, ಅದು ಹಂಗೆ ಇರ್ಬೇಕೇನೋ. ಸರಿ, ನೀವು ಸಣ್ಣ ಸೆಕೆಂಡ್ ಸ್ಟೇಜು ಹೌದಾ ಸರ್? ಸರಿ, ಎನಿವೆ, ಯಾಕಂದರೆ ಒಂದು ಸಿನಿಮಾ ಮಾಡೋದು ಅನ್ನೋದು ತುಂಬಾ ಇವತ್ತಿನ ಚಿತ್ರರಂಗದ ಪರಿಸ್ಥಿತಿಗಳಲ್ಲಿ ತುಂಬಾ ಕಷ್ಟ. ಅಂಥದ್ರಲ್ಲಿ ಧೈರ್ಯ ಮಾಡಿ ನಮ್ಮ ತರುಣ್ ಸರು ಯಾವುದಕ್ಕೂ ಕೊರತೆ ಇಲ್ದಂಗೆ ಚೆನ್ನಾಗಿ ನಿರ್ವಹಿಸ್ಕೊಟ್ರು ನನಗೆ ತುಂಬ ಇದು. ಯಾಕಂದರೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಸಂತೋಷ ಪಡುವಂಥ ವಿಚಾರನೇ. ಎಲ್ಲ ಟೆಕ್ನಿಕಲ್ ಟೀಮು, ನನ್ನ ತಂತ್ರಜ್ಞರು ಯಾರು ಇರ್ಬೋದು, ನನ್ನ ಸಪೋರ್ಟಿವು ನಮ್ಮ ಕೊಲೀಗ್ ಇರ್ಬೋದು, ಕಾರ್ತಿಕ್ ಇರ್ಬೋದು, then ಎಲ್ಲ ಕ್ಯಾಶಿಯರ್ ನಮ್ಮ ಸೂರಜು, ಎಲ್ಲರೂ ತುಂಬ ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಪರ್ಮಿಷನ್ಸ್ ಏನೇ ಟಫ್ ಇದ್ರೂ ಕೂಡ ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ, ಆ ಸಹಕಾರಕ್ಕೆ ಏನಿದ್ರು ತರುಣ್ ಸರ್ದೇ ನಾನು thanks ಹೇಳ್ಬಲ್ಲೆ. ಸುಮಾರು ದಿವಸ ವೆಯ್ಟ್ ಮಾಡಿ ನನ್ನ ಕರೆದು ಈ ಒಂದು ಆಪರ್ಚುನಿಟಿ ಕೊಟ್ಟು ಈ ಸಿನಿಮಾ ನಾನು ಅಟೆಂಡ್ ಮಾಡೋಕೆ ಬಿಟ್ಟಿದ್ದು ತುಂಬ thank you sir. ನಮಸ್ಕಾರ ಶಿವಣ್ಣ, ನಮಸ್ಕಾರ.
ಸ್ಪೆಷಲ್.
ಪ್ಲೀಸ್.
ಎಲ್ಲರಿಗೂ ಶುಭ ಸಂಜೆ. ಫಸ್ಟ್ ಏನಂದರೆ thanks ತುಂಬ ಜನಕ್ಕೆ ಹೇಳಬೇಕು, ಬಟ್ ನಾವೆಲ್ಲರೂ ಸೇರಿ ಕತೆಗೆ ಫಸ್ಟ್ thanks ಹೇಳಬೇಕು ನಾವು. ಯಾಕಂದರೆ ಈ ಕತೆ ನಮ್ಮ ಎಲ್ಲರನ್ನೂ ಅಷ್ಟು ಇನ್ ಡೆಪ್ತಾಗಿ ಕರ್ಕೊಂಡ್ಬಿಡ್ತು. ಕೇಳಿದ ದಿನದಿಂದನೂ ನನಗೆ ಏನು ಬರಿಬೇಕು ಅನ್ನೋ ಫಸ್ಟ್ ಥಾಟ್ ನನಗೆ ಪುನೀತ್ ಸರ್ ರೀಡಿಂಗ್ ಕೊಟ್ಟಾಗ್ಲಿಂದನೇ ನನಗೆ ಶುರು ಆಗಿತ್ತು. ಈ ಫಿಲಮ್ ನೀವು ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ನಾನೊಂದು ಬುಕ್ ಥರ ಟ್ರೀಟ್ ಮಾಡಬೇಕು ಅಂತ ನನಗೆ ಡೇ ಒನ್ನಿಂದಾನೇ ಅನಿಸಿತ್ತು. ಈ ಟೀಸರ್ ಬಂದು ಇದು ಈ ಬುಕ್ ಲೇಬಲ್ ಇವಾಗ ನಾವು ತೋರಿಸಿದ್ದೀವಿ ಎಲ್ಲರಿಗೂ. ಆಡಿಯನ್ಸ್ ಥಿಯೇಟರ್ ಒಳಗಡೆ ಬಂದರೆ ಆ ಫಸ್ಟ್ ಪೇಜಿಂದ ಲಾಸ್ಟ್ ಪೇಜ್ ತನಕನೂ ಇವಾಗ ನಾವು ಹೇಗೆ ಪೇಜ್ ತಿರುಗಿಸ್ತಾ ಹೋಗ್ತಾ ಇರ್ತೀವಿ ಒಂದು ಬುಕ್ ಓದೋಕೆ ಶುರು ಮಾಡಿದ್ರೆ, ಇದು ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ನಾವೆಲ್ಲರೂ ನಂಬಿ ಈ ಕತೆಗೆ ಅಷ್ಟು ಸೋಲ್ ಆ್ಯಂಡ್ ಹಾರ್ಟ್ ತುಂಬಿದ್ದೀವಿ. ಸೊ ನಾನು ಮೇನ್ ಅದಕ್ಕೆ thanks ತುಂಬ ಜನಕ್ಕೆ ಹೇಳ್ಬೇಕು ನಾನು ಇದರಲ್ಲಿ, ಬಟ್ ಈ ಕತೆಗೆ ನಾವೆಲ್ಲರೂ thanks ಹೇಳಬೇಕು. ಸೊ ಅದಕ್ಕೆ ಈ ಕತೆಗೆ ಆ ಶಕ್ತಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.